ಲಾಲಿಸು ದೇವರ ದೇವ.
ಓ ದೇವರ ದೇವ,
ಲಾಲಿಸು ದೇವರ ದೇವ, ಗುಣಶೀಲರ ಪ್ರೇಮದಿಕ ಭೂಲೋಕದ ಜನ ಜಾಲ ವೈಹಿಕ ಸುಖ ಲಾಲಸೆ ಇಂಪರವನು ಮರೆತಿಹರೈ. ಲಾಲಿಸು ದೇವರ ದೇವ, ಗುಣಶೀಲರ ಪ್ರೇಮದಿಕ.
ಓ ದೇವರ ದೇವ, ಸನ್ನಿಧಾನಕ್ಕೆ ಬಂದಂತ ನನ್ನಲ್ಲಿ ನಿನ್ನ ಮುಖದಾವರ ಕಂದುವುದಕ್ಕೆ ಕಾರಣ ಏನು ನಾರದಂತ ಪ್ರಶ್ನೆ ಮಾಡ್ತಾ ಇದ್ದೀಯ ಪ್ರಭು.
ನಾರದ ಕೇಳಬಾರ್ದೆ?
ವೈಕುಂಠದಲ್ಲಿದ್ದು ಲೋಕದಲ್ಲಿ ಏನೆಲ್ಲ ನಡೆಯುತ್ತದೆ ಎನ್ನುವುದು ಸಂಕಲ್ಪ ಮಾತ್ರದಲ್ಲಿ ತಿಳಿಯುವಂತ ಮಹಾಜ್ಞಾನಿ ತಾವಾಗಿದ್ರು ಬಂದ ನಾರದಲ್ಲಿ ಕೇಳಿ ತಿಳಿಯೋಣ ಅಂತ ಕುತೂಹಲವೇ ಇರಬೇಕು.
ಹೇಳುವವರೇ ಹೇಳಿದ್ರೆ ಚಂದ.
ಜಿಯ, ಧರೆಯ ಬಗ್ಗೆ ಆಲೋಚನೆ ಮಾಡುವಾಗ ಅಥವಾ ಕಣ್ಣಾರೆ ಕಂಡಾಗ ಆದಂತ ಬೇಸರವೇ ನನ್ನ ಈ ದುಃಖಕ್ಕೆ ಕಾರಣ.
ಧರೆಯ ವೈಪರೀತ್ಯವೇ ನಿನ್ನದ್ದಾದಂತಹ ಈ ದುಃಖದ ಹೊರೆಗೆ ಕಾರಣವೇ?
ಹೌದು ಜಿಯ.
ಏನಾಗಿದೆ ನಾರದ?
ಧರೆಯಲ್ಲಿ ಜೀವಿಗಳು, ಅದರಲ್ಲಿಯೂ ಮನುಷ್ಯರು ಹೇಗೆ ಬದುಕಬೇಕಿತ್ತು, ಹೇಗೆ ಬದುಕಬೇಕು ಅದನ್ನೆಲ್ಲ ಮರೆತು ತನ್ನಷ್ಟಕ್ಕೆ ತಾವಾಗಿಯೇ ಮೆರೆಯುತ್ತಾ ಇದ್ದಾರೆ.
ಅಂದ್ರೆ
ವರ್ಣಾಶ್ರಮ ಧರ್ಮಗಳು ಅಳಿದು ಹೋಗಿದೆ ಜಿಯ.
ಓಹ್,
ಬ್ರಾಹ್ಮಣನಾದವನು ಮಾಡಬೇಕಾದಂತ ಕರ್ತವ್ಯವನ್ನು ಮಾಡುವುದಿಲ್ಲ, ಧನಾರ್ಜನೆಗಾಗಿ ಏನನ್ನ ಮಾಡ್ತಾ ಇದ್ದಾನೆ.
ಓಹ್.
ಅಷ್ಟೇ ಅಲ್ಲ.